ಮಾಜಿ ಸಚಿವರಾದ ಪ್ರಮೋದ್ ಮಧ್ವರಾಜ್ರವರಿಂದ ಉಡುಪಿಯ ಶ್ರೀ ಕೃಷ್ಣ ಮಠದ ಕನಕನ ಕಿಂಡಿಗೆ ಸ್ವರ್ಣಲೇಪಿತ ಕವಚ ಸಮರ್ಪಣೆ. ಪ್ರಮೋದ್ ಮಧ್ವರಾಜ್ರವರು ಅಮ್ಮಂಜೆಯಲ್ಲಿರುವ ತಮ್ಮ ಗೋಶಾಲೆಯಲ್ಲಿ ತಾವು ಸೇವಾ ರೂಪದಲ್ಲಿ ನೀಡುತ್ತಿರುವ ಕನಕ ಕವಚಕ್ಕೆ ವಿಶೇಷ ಪೂಜೆ ಮಾಡಿ ನಂತರ ಉಡುಪಿ ಜಿಲ್ಲೆಯ ಕುರುಬರ ಸಂಘದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಕನಕನ ಕಿಂಡಿಗೆ ಸ್ವರ್ಣಮಯ ಕವಚವನ್ನು ಗೌರವಯುತವಾಗಿ ನೀಡಿದರು.
ಕನಕದಾಸರ ತೀವ್ರವಾದ ಭಕ್ತಿಯನ್ನಿಟ್ಟಂತ ಕುಟುಂಬದಿಂದ ನಾನು ಬಂದಿದ್ದೇನೆ. ನಮ್ಮ ತಂದೆ, ತಾಯಿ, ನಾನು, ನಮ್ಮ ಕುಟುಂಬ. ನಮ್ಮ ತಂದೆ ಶಾಸಕರಾಗಿದ್ದಾಗ 65ನೇ ಇಸ್ವಿಯಲ್ಲಿ ಶ್ರೀಕೃಷ್ಣನಿಗೆ ಅಭಿಮುಖವಾಗಿ ಕನಕನ ಗುಡಿಯನ್ನ ನಿರ್ಮಿಸಿದ್ರು. ಕೆಲವು ಸಮಯದ ಹಿಂದೆ ಸ್ವಾಮಿಗಳ ಹತ್ರ ನಾನು ಆ ಕನಕನ ಗುಡಿಯನ್ನ ನಾವು ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕು, ಅದಕ್ಕೆ ಅನುಮತಿ ಕೇಳಿದಾಗ ಸ್ವಾಮೀಜಿ ಅವರು ಹೇಳಿದ್ರು, ಕನಕನ ಕಿಂಡಿಗೂ ಕೂಡ ಒಂದು ಸ್ವರ್ಣ ಲೇಪಿತ ಕವಚವನ್ನ ಮಾಡಬೇಕು ಅಂತ ಸ್ವಾಮಿಗಳು ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದಾಗ ನಾನು ತಕ್ಷಣ ಮರು ಮಾತಾಡದೆ ಒಪ್ಕೊಂಡೆ. ಕನಕದಾಸರ ಗುಡಿ ಕಟ್ಟುವಂತ ಯೋಗ ನಮ್ಮ ತಂದೆಗೆ, ಕನಕನ ಕಿಂಡಿಯನ್ನ ವೈಭವೀಕರಣ ಮಾಡುವಂತ ಒಂದು ಅವಕಾಶ ನನಗೆ ಇರತಕ್ಕಂಥದ್ದು ಅತ್ಯಂತ ಸಂತಸದ ಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಕನಕದಾಸರ ಗುಡಿ ಕಟ್ಟುವಂತ ಯೋಗ ನಮ್ಮ ತಂದೆಗೆ, ಕನಕನ ಕಿಂಡಿಯನ್ನ ವೈಭವೀಕರಣ ಮಾಡುವಂತ ಒಂದು ಅವಕಾಶ ನನಗೆ ದೊರಕಿರ್ತಕ್ಕಂಥದ್ದು ಅತ್ಯಂತ ಸಂತಸದ ಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೇನೆ.